ಇಂದು RCB ಹಾಗೂ ಪಂಜಾಬ್ ನಡುವೆ IPL final ಪಂದ್ಯ ನಡೀತಾ ಇದೆಯಲ್ಲ, RCB ಗೆಲುವಿಗಾಗಿ ರಾಯಚೂರಿನ ಕ್ರಿಕೆಟಿಗ ಮನೋಜ್ ಬಾಂಡಗೆ ಕುಟುಂಬಸ್ಥರು ವಿಶ್ ಮಾಡಿದ್ದಾರೆ. ಇವನ್ ಮನೋಜ್ ಬಾಂಡಗೆ RCB ಟೀಮ್ನಲ್ಲೂ ಕೂಡ ಇರುವಂತವರು, ಹಾಗೆ ಒಂದು ಮ್ಯಾಚ್ ಅನ್ನ ಕೂಡ ಆಡಿದ್ರು ಅವರು. ಸತತ 3 ವರ್ಷಗಳಿಂದ ಮನೋಜ್ ಬಾಂಡಗೆ RCB ತಂಡದಲ್ಲಿದ್ದಾರೆ. ತಮ್ಮ ಮಗನ ಸಾಧನೆ ಬಗ್ಗೆ ತಂದೆ ಮೆಚ್ಚುಗೆಯ ಮಾತುಗಳನ್ನ ಕೂಡ ಆಡಿದ್ದಾರೆ.
ಮಗ first person to play IPL sir. ಇಲ್ಲಿ ನಮ್ಮ ರಾಯಚೂರು ಝೋನ್ಲಿಂದ ಬಹಳ ಸಪೋರ್ಟ್ ಸಿಕ್ತವನಿಗೆ. ಮತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಕಾಡೆಮಿಲಿಂದ ಅವರು ಎಲ್ಲ ಸಪೋರ್ಟ್ ಕೊಟ್ಟರು. ಚೆನ್ನಾಗಿ ಆಡಿದ್ದಾನೆ ಎಲ್ಲ ಇದರಲ್ಲಿ. ಈ ವರ್ಷ IPL ಇದ್ದಾನೆ, ಒಂದು ಮ್ಯಾಚ್ ಆಡಿ ಡೆಬ್ಯೂ ಆಗಿದ್ದಾನೆ, ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಡೆಬ್ಯೂ ಆಗಿದ್ದಾನೆ, ಚೆನ್ನಾಗಿ ಆಟ ಆಡಿದ್ದಾನೆ ಸರ್. ಮತ್ತು ಈ ವರ್ಷ RCB cup ಗೆಲ್ಲಲಿ ಅಂಥೇಳಿ ಎಲ್ಲರಲ್ಲಿ ಹೆಂಗೆ ಆಸೆ ಇದೆ, ತಂದೆಯಾಗಿ ನಾನು ಆಸೆ ಪಡ್ತೇನೆ ಸರ್. RCB cup ಗೆಲ್ಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ತಗೊಳ್ಳುವಂಥ ಒಂದು ಸುವರ್ಣ ಅವಕಾಶದಲ್ಲಿ RCB team ಇದೆ. RCB ಟೀಮಲ್ಲಿ ನಮ್ಮ ಮನೆ ಮಗ ಮನೋಜ್ ಬಾಂಡಿಗೆ ಇರೋದು ತುಂಬ ಖುಷಿ ವಿಚಾರ. ಒಳ್ಳೆಯ ಆಟ ಬರಲಿ, ಒಳ್ಳೆಯ ಆಟ ಬಂದು ಕಪ್ ಗೆಲ್ಲಿ ಅಂತೇಳಿ ಬಯಸ್ತಾ ಇದ್ದೀನಿ. ಮ್ಯಾಚಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿದ್ದಾನೆ, ಪಾದಾರ್ಪಣೆ. ಸತತ 3 ವರ್ಷಗಳಿಂದ ಟೀಮಲ್ಲಿದ್ದ. ಈ ವರ್ಷ ಒಂದು ಅವಕಾಶ ಸಿಕ್ಕಿತ್ತು, ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡ್ಲಿಕ್ಕಾಗಲಿಲ್ಲ. ಮುಂದೇನು ಚಾನ್ಸ್ ಸಿಗಲಿ ಅಂತೇಳಿ ಬಯಸ್ತಾ ಇದ್ದೀನಿ.
RCB ಅಭಿಮಾನಿಗಳಿಂದ ದೇವರ ಮೊರೆ ಹೋಗಲಾಗಿದೆ. ಈ ಸಲ ಕಪ್ ನಮ್ದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಲಾಗ್ತದೆ. ಬೆಂಗಳೂರಿನ ದೇವಸ್ಥಾನಗಳಲ್ಲಿ ವಿಶೇಷವಾದಂತ ಪೂಜೆ ಪುನಸ್ಕಾರಗಳನ್ನ ಮಾಡಲಾಗ್ತದೆ. ಬನಶಂಕರಿ ದೇವಾಲಯ ಆಗಿರ್ಬೋದು, RR ನಗರದ ನಿಮಿಷಾಂಬ ದೇಗುಲದಲ್ಲಿ ಪೂಜೆಯನ್ನ ಮಾಡಲಾಗ್ತದೆ. RCB ಗೆಲ್ಲಲಿ ಅಂತ ಅಭಿಮಾನಿಗಳಿಂದ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತದೆ. ಯಾಕೆಂದ್ರೆ ಇದು ಸಾಕಷ್ಟು ವರ್ಷಗಳಿಂದ ಇರುವಂತ ಕನ್ಸಲ್ವಾ. ಈ ಬಾರಿ ಬೇರೆ ಇನ್ನ ಇರುವಂತದ್ದು ಒಂದೇ ಹೆಜ್ಜೆ ಕಪ್ಪನ್ನ ಗೆಲ್ಲಿಕ್ಕೆ. ಸೊ ಈ ಬಾರಿ ಹೇಗಾದ್ರೂ ಮಾಡಿ ಗೆಲ್ಸ್ಬಿಡಪ್ಪ, ಅದು ಹೆಂಗಾದ್ರೂ ಆಗ್ಲಿ ಈ ಸಲ ನಾವು ಕಪ್ ಗೆಲ್ಲಬೇಕು ಅನ್ನುವಂಥದ್ರ ಬಗ್ಗೆ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ನಾವು ಹುಬ್ಬಳ್ಳಿಯಲ್ಲಿ RCB ಗೆಲುವಿಗಾಗಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಕೋರ್ಟ್ ವೃತ್ತದಲ್ಲಿರುವಂತಹ ಸಾಯಿಬಾಬಾ ಮಂದಿರದಲ್ಲಿ ಪೂಜೆಯನ್ನ ಸಲ್ಲಿಸಿರುವಂತದ್ದು ಅಭಿಮಾನಿಗಳು. ಈ ಬಾರಿ RCB ಜಯಶಾಲಿಯಾಗಲಿ ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ವಿರಾಟ್ ಕೊಹ್ಲಿಯ ಫ್ಲೆಕ್ಸ್ ಹಿಡಿದುಕೊಂಡು ವಿಶೇಷ ಪೂಜೆಯನ್ನ ಸಲ್ಲಿಸಿ RCB ಪರ ಘೋಷಣೆಯನ್ನ ಕೂಗಿ ಶುಭ ಹಾರೈಸಿದ್ರು. ಹಾಗೆ ಚಿಕ್ಕೋಡಿಯಲ್ಲೂ ಕೂಡ ಅಷ್ಟೇ, ಚಿಕ್ಕೋಡಿ ಮೂಲದ ಅಭಿಮಾನಿಗಳು ಬದ್ರಿನಾಥ್ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೇರಿ ಪಟ್ಟಣದ ಯುವಕರು ಬದ್ರಿನಾಥದಲ್ಲಿ RCB ಪರ ಪೂಜೆಯನ್ನ ಸಲ್ಲಿಸಿದ್ರು. ಇಂದಿನ ಪಂದ್ಯದಲ್ಲಿ RCB ತಂಡ ಗೆಲುವನ್ನ ಸಾಧಿಸಲಿ ಅಂತ ಯುವಕರು ವಿಶ್ ಮಾಡಿದ್ರು.
ಬದ್ರಿನಾಥದಲ್ಲೂ ಕೂಡ ವಿಶೇಷವಾಗಿ ಜರ್ಸಿಗೆ ಪೂಜೆಯನ್ನು ಸಲ್ಲಿಸಲಾಗಿದೆ.
ಹಾಗೂ ನನ್ನ ಗೆಳೆಯರ ಬಳಗ ಪ್ರಸಿದ್ಧ ಬದ್ರಿನಾಥ್ ದೇವಸ್ಥಾನಕ್ಕೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದೀವಿ. ಕಾರಣ, ಈ ವರ್ಷ ನಮ್ಮ Royal Challengers Bengaluru ತಂಡ ಫೈನಲ್ನಲ್ಲಿ ಪ್ರವೇಶಿಸಿದೆ. ಹಾಗೆಯೇ ಅದಕ್ಕೆ ಒಳ್ಳೆಯದಾಗಲಿ. ಈ ವರ್ಷ ನಮ್ಮ ಟೀಮು ಕಪ್ ಗೆದ್ದೇ ಗೆಲ್ಲಲಿ. ಈ ಸಲ ಆದರೆ ಕಪ್ ಗೆದ್ದೇ ಗೆಲ್ಲುತ್ತೆ. ಜೊತೆಗೆ ನಮ್ಮ RCB ತಂಡ ಉತ್ತಮವಾದ ಪ್ರದರ್ಶನ ನೀಡಿದೆ. ಬ್ಯಾಟಿಂಗ್, ಬಾಲಿಂಗ್ ಹಾಗೂ ಫೀಲ್ಡಿಂಗ್ನಲ್ಲಿ ಉತ್ತಮ ಪ್ರದರ್ಶನ ನೀಡ್ತಾ ಇದೆ. ಬ್ಯಾಟಿಂಗ್ನಲ್ಲಿ Virat Kohli, ಸಾಲ್ಟು, ಜಿತೇಶ್ ಶರ್ಮಾ, ಬಾಲಿಂಗ್ನಲ್ಲಿ ಹಜಲ್ವುಡ್, ಭುವನೇಶ್ವರ್ ಕುಮಾರು, ಯಶ್ ದಯಾಳು, ಸುಹಾಸ್ ಶರ್ಮಾ ಎಲ್ಲರೂ ಅಚ್ಚುಕಟ್ಟಾದ ಪ್ರದರ್ಶನ ನೀಡ್ತಾ ಇದ್ದಾರೆ. ಫೈನಲ್ನಲ್ಲಿ ನಮ್ಮ ಟೀಮ್ ವಿನ್ ಆಗಲಿ. ಜೈ RCB, ಜೈ ಬೆಂಗಳೂರು.